ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗೋದ್ರಿಂದ ಇಡೀ ದೇಶ ಜಗತ್ತಿನಷ್ಟೇ ಅಲ್ಲ, ಒಂದು ದೇವಲೋಕ ಆಗ್ತದೆ ಅನ್ನುವಂಥದ್ದು ಒಂದು ನಮ್ಮ ಕಲ್ಪನೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಇಪ್ಪತ್ತೆರಡನೇ ತಾರೀಕಿಗೆ ಅದೇನು ಉದ್ಘಾಟನೆ ಆಗುತ್ತೆ. ಕೇವಲ ರಾಮ ಮಂದಿರ ಅಲ್ಲ, ಅದು ರಾಷ್ಟ್ರ ಮಂದಿರ ಅನ್ನುವಂಥದ್ದು ಸಂದೇಶ ಇಡೀ ಜಗತ್ತಿಗೆ ಹೋಗ್ತದೆ.
ಈಗ ರಾಮ ಮಂದಿರ ಕಟ್ಟೋದ್ರಿಂದ ಏನು ಅನುಕೂಲ ಐತೆ ಅಂತಂದ್ರೆ, ಕರ್ನಾಟಕದಿಂದ ಲೈಟಿಂಗ್ಸ್, ಇದು ಇಡೀ ರಾಮ ಮಂದಿರಕ್ಕೆ ಬರೀ ಕರ್ನಾಟಕದಿಂದ ಲೈಟಿಂಗ್ಸ್ ಹೊಂಟತಿ. ಅವರೇ ಎಲ್ಲ ಡೆಕೋರೇಷನ್ ಮಾಡೋದು. ಅದು ಅಷ್ಟು ಫಂಡ್, ಈಗ ಎಷ್ಟು ಫಂಡ್ ಕರ್ನಾಟಕಕ್ಕೆ ಬರತ್ತೆ. ಬರೀ ಅದನ್ನು ಕೂಡಿಸಿ ಎಲ್ಲ ಹಣವನ್ನೆಲ್ಲ ಕೂಡಿಸಿ ಅವ್ರೇನು ಗಂಗಾ ನದಿ ಬಿಡಾತಿಲ್ಲ.
ಶ್ರೀರಾಮ ಈ ದೇಶದ ಆರಾಧ್ಯ ಪುರುಷ ಮತ್ತು ಒಬ್ಬ ಒಳ್ಳೆಯ ರಾಜ ಅನಿಸ್ಕೊಂಡಂಥ ವ್ಯಕ್ತಿ. ಕೇವಲ ರಾಮ ಕೇವಲ ವ್ಯಕ್ತಿ ಅಲ್ಲ, ಒಬ್ಬ ಆದರ್ಶ ಪುರುಷ. ಅವನ ಮಂದಿರಕ್ಕಾಗಿ ಸಹಸ್ರ ಸಹಸ್ರ ವರ್ಷಗಳ ಹೋರಾಟ ಆಗಿದೆ, ಲಕ್ಷಾಂತರ ಜನ ಬಲಿದಾನ ಆಗಿದೆ, ಎಷ್ಟೋ ಕುಟುಂಬಗಳು ಒಂದೊಂದು ಕುಟುಂಬಗಳೇ ನಿರ್ನಾಮ ಆಗಿದ್ದಾವೆ ಅಯೋಧ್ಯೆ ರಾಮ ಮಂದಿರದ ಸಲುವಾಗಿ. ಸಹಸ್ರ ಸಹಸ್ರ ಹೋರಾಟ, ಸಾಧು ಸಂತರ ಹೋರಾಟ, ಸಾಮಾನ್ಯ ಜನರ ಹೋರಾಟ, ಮಕ್ಕಳಿಂದ ಹಿಡಿದು ಅಯೋವೃದ್ಧರು ವಯಸ್ಸಿನ ಮಿತಿ ಇರಲಿಲ್ಲ. ಅಂಥ ಆ ಒಂದು ಹೋರಾಟದಲ್ಲಿ ಭಾಗಿಯಾಗಿ ತಮ್ಮ ಕುಟುಂಬವನ್ನೇ ಸರ್ವನಾಶ ಮಾಡಿಕೊಂಡಂಥ ರಾಮ ಭಕ್ತರು ಇವತ್ತು ನಾವು ಕಣ್ಮುಂದೆ ನೋಡಿದೇವಿ. ಇತಿಹಾಸದಲ್ಲಿ ಒಂದು ಪುಟ ಆಗ್ತಾ ಇದೆ. ರಾಮ ಮಂದಿರ ಅತ್ಯಂತ ನಮ್ಮ ದೇಶದಷ್ಟೇ ಅಲ್ಲ, ಇಡೀ ವಿಶ್ವವೇ ಕಾತುರದಲ್ಲಿ ಕಾಯ್ತಾ ಇದೆ. ಮೊನ್ನೆ ಪತ್ರಿಕೆಯಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಬರ್ತಾ ಇದೆ, ಅಮೇರಿಕದಲ್ಲಂತ ಅಮೇರಿಕದಲ್ಲಿ ಬೈಕ್ ರ್ಯಾಲಿ ನಡೀತಾ ಇದೆ, ಒಂದು ವಾಹನವನ್ನು ಮಾಡಿಕೊಂಡು ಗಲ್ಲಿ ಗಲ್ಲಿ ಪ್ರಚಾರ ಮಾಡ್ತಾ ಇದೆ ಅಯೋಧ್ಯೆ ರಾಮ ಮಂದಿರದ ಬಗ್ಗೆ. ಒಂದು ಒಳ್ಳೆಯ ಸಂತೋಷದ ವಿಷಯ. ರಾಮ ಮಂದಿರ ಸಲುವಾಗಿ ಹೋರಾಡ್ತಕ್ಕಂಥ ಹಲವಾರು ಆಯಾಮಗಳು, ರೂಪರೇಷೆಗಳು ಪ್ರಾರಂಭ ಆಗಿದ್ದವು. ರಾಮ್ ಜ್ಯೋತಿ ಇರ್ಬೋದು, ಪಾದುಕಾ ಯಾತ್ರೆ ಇರ್ಬೋದು, ಇಟ್ಟಂಗಿ ಸಂಗ್ರಹದಲ್ಲಿ ಈಗಿನ ಯುವ ಪೀಳಿಗೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ಮೊನ್ನೆ ನಡೀತಕ್ಕಂಥ ಅಕ್ಷತಾ ವಿತರಣೆ ಅಭಿಯಾನದಲ್ಲಿ ಮನಪೂರ್ವಕವಾಗಿ ಆ ಒಂದು ಮನೆಗೆ ಎರಡು ಮೂರು ಮಂದಿ ಬಂದು ಅಕ್ಷತೆ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಆ ಒಂದು ಪುಣ್ಯದ ಕೆಲಸದಲ್ಲಿ ಅವ್ರು ಭಾಗಿಯಾಗಿದ್ದಾರೆ. ಹಿಂದೆ ಆಗ್ತಕ್ಕಂಥ ಹೋರಾಟಗಳ ಅಭಿಯಾನದಲ್ಲಿ ಅವ್ರು ಪಾಲ್ಗೊಂಡಿರಲಿಲ್ಲ, ಈಗ ಅವರು ಪಾಲ್ಗೊಂಡಿದ್ದಾರೆ. ಅವರ ಜೀವನ ಧನ್ಯ ಆಗಿದೆ. ಒಟ್ಟಾರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗೋದ್ರಿಂದ ಇಡೀ ದೇಶ ಜಗತ್ತಿನಷ್ಟೇ ಅಲ್ಲ, ಒಂದು ದೇವಲೋಕ ಆಗ್ತದೆ ಅನ್ನುವಂಥದ್ದು ಒಂದು ನಮ್ಮ ಕಲ್ಪನೆ. ನೋಡಿ, ನಮ್ಮ ದೇಶ ಪ್ರಜಾಪ್ರಭುತ್ವದ ಮೇಲೆ ಬಂದಂಥ ದೇಶ. ರಾಜಕೀಯ ಇಚ್ಛಾಶಕ್ತಿಯಿಂದ ಕೆಲವೊಂದು ವ್ಯಕ್ತಿಗಳು ರಾಮ ಮಂದಿರದ ನಿರ್ಮಾಣಕ್ಕಾಗಿ ಪ್ರಾರಂಭದಲ್ಲೇ ವಿರೋಧ ಮಾಡ್ಕೊಂತ ಬಂದವರು. ಇನ್ನು ಮಂದಿರ ಉದ್ಘಾಟನೆಯಲ್ಲಿ ವಿರೋಧ ಮಾಡ್ತಕ್ಕಂಥ ಸಾಮಾನ್ಯ ಸಂಗತಿ ಏನಲ್ಲ. ಸಾವಿರದ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಆವಾಗಿನ ನೆಹರು ಸೋಮನಾಥ್ ದೇವಾಲಯದ ಉದ್ಘಾಟನೆ ಸಂದರ್ಭದಲ್ಲಿ ನೆಹರು ಇದೇ ಥರ ಉದ್ಘಾಟನೆಯನ್ನು ತೋರಿಸ್ತಕ್ಕಂಥ ವ್ಯಕ್ತಿ. ಅವತ್ತಿನ ದಿವಸ ಬಾಬು ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿ ಆಗಿದ್ದರು. ಯಾರು ಬರಲಿ ಬರದೇ ಇರಲಿ, ನನಗಂತೂ ಆಮಂತ್ರಣ ಕೊಟ್ಟಿದ್ದಾರೆ, ನಾ ಹೋಗ್ತೀನಿ ಅಂತೇಳಿ ಅವರು ಒಂದು ಈ ದೇಶದ ಪ್ರಜೆಯಾಗಿ, ರಾಷ್ಟ್ರಪತಿ ಅಲ್ಲ, ಈ ದೇಶದ ಪ್ರಜೆಯಾಗಿ, ಒಬ್ಬ ಹಿಂದೂಸ್ತಾನದ ಒಬ್ಬ ಹಿಂದೂ ಆಗಿ ಆ ಸೋಮನಾಥ್ ದೇವಾಲಯದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದರು. ಅವತ್ತಿನ ಇತಿಹಾಸ ಇವತ್ತಿನ ಇತಿಹಾಸಕ್ಕೆ ಭಾಳ ಅಜಗಂದ್ರೆ. ಯಾಕಂತಂದರೆ ಇವತ್ತಿನ Congress ಇವತ್ತಿನ Congress ಅಂತಲ್ಲ, ಎಲ್ಲ ವಿರೋಧ ಪಕ್ಷಗಳು ರಾಜಕೀಯ ಪಕ್ಷಗಳು ಹೊರತುಪಡಿಸಿ ಒಂದು ರಾಜಕೀಯ ತುಷ್ಟೀಕರಣಕ್ಕೋಸ್ಕರ ಸಮಾಜವನ್ನು ವಿಭಾಗ ಮಾಡ್ತಕ್ಕಂಥದ್ದು ಅದು ಯಾರೇ ಇರಲಿ. ಒಟ್ಟಾರೆ ಇವತ್ತಿನ ದಿವಸ ಅದೊಂದು ಬಾ BJP ದೆ ಅಂತಲ್ಲ, BJP ಪ್ರಣಾಳಿಕೆ ಇತ್ತು ರಾಮ ಮಂದಿರವನ್ನು ನಾವು ಕಟ್ತೇವೆ ಅಂತೇಳಿ, ಅದು BJP ದಲ್ಲ. ಇವತ್ತು ಏನೋ ಅನಾಯಾಸವಾಗಿ BJP ಕೇಂದ್ರ ಸರ್ಕಾರದಲ್ಲಿದೆ, ಆದರೆ ಅದು ರಾಮ ಮಂದಿರ ಒಟ್ಟಾರೆ ಹಿಂದೂ ಸಮಾಜದ ಒಂದು ಶಕ್ತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಮೊನ್ನೆ ಮೊನ್ನೆ ಕಳೆದ ಒಂದು ಎರಡು ಮೂರು ವರ್ಷದಿಂದ ಐದಾರು ವರ್ಷದಿಂದ ರಿಟೈರ್ಡ್ ಆದಂಥ ಒಬ್ಬ ಪುರಾತತ್ವ ಇಲಾಖೆ, ಕೇಂದ್ರ ಸರ್ಕಾರದಿಂದ ಒಬ್ಬ ಪುರಾತತ್ವ ಇಲಾಖೆ ಒಬ್ಬ ಮುಸ್ಲಿಮ್ಸು ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ರಾಮ ಮಂದಿರ ಇತ್ತು ಪುರಾತತ್ವ ಇಲಾಖೆಯಲ್ಲಿ, ಆ ರಾಮ ಮಂದಿರ ಇತ್ತು ಅನ್ನೋಂಥದ್ದು ಕುರುವನ್ನು ಒಬ್ಬ ಮುಸ್ಲಿಮ್ಸ್ ಆಗಿ ಸಮಾಜಕ್ಕೆ ಮತ್ತು ಕೋರ್ಟಿಗೆ ಬಿಡಿ ಬಿಡಿಯಾಗಿ ವರದಿಯನ್ನು ಕೊಡ್ತಾ ಇದ್ದಾಗ ಅವತ್ತಿನ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಆತನ್ನ ಎತ್ತಂಗಡಿ ಮಾಡಿ ಬೇರೆ ಒಂದು ರಾಜ್ಯಕ್ಕೆ ಸೀಮಿತ ಆಗಿ ಕೇರಳಕ್ಕೆ ಹಾಕಿದ್ರು. ಕೇರಳಕ್ಕೆ ಹಾಕಿದ್ರು ಕೂಡ ಆ ಪುರಾತನ ವ್ಯಕ್ತಿ ಅಧಿಕಾರಿ ತನ್ನ ಕಾಯಕವನ್ನು ಬಿಡಲಿಲ್ಲ. ಆ ರಾಜ್ಯದಲ್ಲಿ ಕೂಡ ಹಿಂದೂ ದೇವಾಲಯಗಳನ್ನು ನಿರ್ಮಾಣ ಮಾಡಿ ಅಲ್ಲಿ ಮಸೀದಿಯನ್ನು ಕಟ್ಟತಕ್ಕಂಥ ದಾಖಲೆಯನ್ನು ಕೆದಿತಾ ಇದ್ದಾನೆ. ಮೊನ್ನೆ ಮೊನ್ನೆ ಹೇಳಿದ ಕಾ ಕಾಶಿಯ ಮಥುರಾ ಮತ್ತು ಆ ದೇವಸ್ಥಾನನ ಮಸೀದಿ ಇದ್ದಿರ್ತಕ್ಕಂಥವನ್ನ ಹಿಂದೂ ದೇವಾಲಯಕ್ಕೆ ಬಿಟ್ಕೊಡ್ಬೇಕಂತೇಳಿ ಮೊನ್ನೆ ಮೊನ್ನೆ ಹೇಳಿಕೆ ಕೊಟ್ಟಂಥ ಒಬ್ಬ ಮುಸ್ಲಿಮ್ಸ ಪುರಾತತ್ವ ಇಲಾಖೆ ಅಧಿಕಾರಿ ಆತನ ಮೇಲೆ ಒಂದು ರಾಜಕೀಯ ತುಷ್ಟೀಕರಣ ಹೇಳಿ ನಾವು ದಬ್ಬಾಳಿಕೆಯನ್ನು ಮಾಡಿ ಅವನ ದಮನ ಮಾಡ್ತಕ್ಕಂಥ ಕೆಲಸ ಮಾಡ್ತು. ಆದರೂ ಹಿಂದೂ ಸಮಾಜ ಪುಟಿದೇಳ್ತಾ ಇವತ್ತಿನ ದಿವಸ ರಾಮ ಮಂದಿರದ ಅಲ್ಲಿ ಕಟ್ಟಬೇಕು ಅನ್ನೋಂಥದ್ದು ಒಂದು ಏನು ಸಂಕಲ್ಪ ಇತ್ತು, ಸುಮಾರು ವರ್ಷಗಳಿಂದ ಹೋರಾಟ ಇತ್ತು. ಆ ಒಂದು ಹೋರಾಟಕ್ಕೆ ಇಲಾಖೆ ಸ್ಪಂದಿಸ್ತು. ಸುಪ್ರೀಂ ಕೋರ್ಟು ಅದಕ್ಕೊಂದು ನಿರ್ದಿಷ್ಟವಾದ ಒಂದು ಅವಧಿಯನ್ನು ತಗೊಂಡು ರಾಮ ಮಂದಿರದಲ್ಲಿ ಇತ್ತು ಅನ್ನೋಂಥದ್ದನ್ನು ಹೇಳಿಕೆ ಕೊಡ್ತು. ಅದೇ ರೀತಿ ಹಲವಾರು ದೇವಸ್ಥಾನಗಳು ಇದ್ದಾವೆ. ಆದರೆ ರಾಜಕೀಯ ಇಚ್ಛಾಶಕ್ತಿಯಿಂದ, ತುಷ್ಟೀಕರಣ ನೀತಿಯಿಂದ ಇವತ್ತು ರಾಜಕೀಯ ಪಕ್ಷಗಳು ಕೆಸರು ಎರಚಕ್ಕಂತ ಒಂದು ಮಾಡ್ತಾ ಇದ್ದಾವೆ. ಒಬ್ಬರನ್ನ ಎತ್ತಿ ಕಟ್ಟೋದು, ಒಂದು ಸಮಾಜವನ್ನು ಎತ್ತಿ ಕಟ್ಟೋದು, ಒಂದು ಸಮಾಜ ತುಳಿಯುವಂಥ ಕೆಲಸ ಮಾಡ್ತಾ ಇದೆ. ಅದು ಯಾವುದಕ್ಕೂ ಬಗ್ಗೋದಿಲ್ಲ. ಇವತ್ತು ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನಸಂಖ್ಯೆ ಏನಿದೆ, ಈ ಭಾರತ ಮತ್ತೊಮ್ಮೆ ಜಗದ್ಗುರು ಆಗಬೇಕು ಅನ್ನುವಂಥದ್ದು ಆ ಸಂಕಲ್ಪವನ್ನು ತೊಟ್ಟು ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಇಪ್ಪತ್ತೆರಡನೇ ತಾರೀಕಿಗೆ ಅದೇನು ಉದ್ಘಾಟನೆ ಆಗುತ್ತೆ. ಕೇವಲ ರಾಮ ಮಂದಿರ ಅಲ್ಲ, ಅದು ರಾಷ್ಟ್ರ ಮಂದಿರ ಅನ್ನುವಂಥದ್ದು ಸಂದೇಶ ಇಡೀ ಜಗತ್ತಿಗೆ ಹೋಗ್ತದೆ ಅನ್ನೋಂಥದ್ದು ನಮ್ಮ ಅನಿಸಿಕೆ. ಇವತ್ತು ಕೆ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥದ್ದು ಒಬ್ಬ ಘನತೆವೆತ್ತ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ನಾನು ಒಂದು ಸಮಾಜಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಡ್ತೀನಿ ಅಂತೇಳಿ. ಒಂದು ಸಮಾಜಕ್ಕೆ ಅಷ್ಟೇನಾ? ಪ್ರಶ್ನೆ ಮಾಡ್ತಾ ಇದ್ದೇನೆ ಮಾಧ್ಯಮದ ಮುಖಾಂತರ ಸರ್ಕಾರದ ಒಬ್ಬ ಜನಪ್ರತಿನಿಧಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಡ್ತೀನಿ ಅನ್ನೋಂಥ ಇನ್ನು ಉಳಿದ ಸಮಾಜಕ್ಕೆ ಎಷ್ಟೋ ಜನ ಇವತ್ತು ಶಿಕ್ಷಣದ ವಂಚಿತರಾಗಿದ್ದಾರೆ. ರಾಜ್ಯದಲ್ಲಿ ಶಿಕ್ಷಣವನ್ನು ಮುಂದುವರಿತಂದರೆ ಈ ದೇಶವನ್ನೇ ಶಿಕ್ಷಣದಲ್ಲಿ ಮುಂದುವರಿತಾ ಇದೆ. ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥದ್ದನ್ನು ಬೇರೆ ಒಂದು ಸಮಾಜಕ್ಕೆ ತುಷ್ಟೀಕರಣ ಕೊಡ್ತಕ್ಕಂಥ ಈ ಇಂಥ ರಾಜ್ಯ ಸರ್ಕಾರ ಇರೋದ್ರಿಂದನೇ ಇವತ್ತು ರಾಷ್ಟ್ರಕ್ಕೆ ಆಗ್ತಕ್ಕಂಥ ಒಳ್ಳೆ ಕೆಲಸಗಳನ್ನು ಅಡಿಗಲ್ ಹಾಕ್ತಾರೆ. ಅದು ಯಾವೆಲ್ಲವನ್ನು ಮಿಟ್ಟಿ ಈ ದೇಶದ ಪ್ರಧಾನಮಂತ್ರಿ ಕೇವಲ ಒಂಬತ್ತು ವರ್ಷದಲ್ಲಿ ಇಡೀ ಜಗತ್ತೇ ಕಣ್ಣು ತರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ, ದೇಶಕ್ಕೆ ನರೇಂದ್ರ ಮೋದಿ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೂ ಒಬ್ಬ ಜಿಲ್ಲೆಕ್ಕೂ ಒಬ್ಬ ನರೇಂದ್ರ ಮೋದಿ ಅನ್ನಂತ ಬರ್ತಕ್ಕಂಥ ಎಂ ಪಿ ಚುನಾವಣೆಯಲ್ಲಿ ರಾಷ್ಟ್ರದ ಪ್ರಜೆಗಳು ಆಯ್ಕೆ ಮಾಡ್ಕೋಬೇಕನ್ನಂತ ಈ ಮಾಧ್ಯಮದ ಮೂಲಕ ಹೇಳ್ಕೊಳ್ತಾ ಇದ್ದೇನೆ. ನಮ್ಮಲ್ಲಿ ಏಳನೇ ತಾರೀಕಿಗೆ ನಾವು ಇಡೀ ಒಂದು ಸಮೂಹ ಅಭಿಯಾನನ ಪ್ರಾರಂಭ ಮಾಡಿದೆ. ಮನೆ ಮನೆ ಅಕ್ಷತೆಯನ್ನು ಕೊಡ್ತಂಥ ಸಂದರ್ಭದಲ್ಲಿ ಅವರು ಸ್ವಾಗತವನ್ನು ಮಾಡಿದ ರೀತಿ ನೋಡಿದರೆ ಕೇವಲ ನಮಗಷ್ಟೇ ಅಲ್ಲ, ಕೆಲವೊಂದು ಅದಕ್ಕೆ ನೀವು ಆಗಲೇ ಹೇಳಿದಾಗೆ ಕೆಲವೊಂದು ಪಕ್ಷಗಳು ಹೇಳ್ತಾ ಇದ್ದಾರೆ, ಅವರು ಗುತ್ತಿಗೆ ತೊಗೊಂಡಿದ್ದಾರೆ, ಇವರೇ ಗುತ್ತಿಗೆ ತೊಗೊಂಡಿದ್ದಾರೆ ಅನ್ನೋಂಥದ್ದು ಭಾವನೆ ಅವರಲ್ಲಿದೆ. ಆದರೆ ಸಮಾಜದಲ್ಲಿ ನಾವು ಮನೆ ಮನೆ ಡೋರ್ ಟು ಡೋರ್ ವ್ಯಕ್ತಿ ವ್ಯಕ್ತಿ ಹೋದಾಗ ಸಮಾಜ ಸ್ಪಂದಿಸ್ತಾ ಇದೆ. ಸಮಾಜ ಇವತ್ತು ಬೇರೆ ಬೇರೆ ರೂಪದಲ್ಲಿ ಈ ಏರಿಯಾದಲ್ಲಿ ಕೆಲವೊಬ್ಬರು ಪಾನಕ ಮತ್ತು ಕೋಸಂಬರಿ ವಿತರಣೆ ಮಾಡ್ಕೊಂಡ್ರೆ, ಮಾರ್ಕೆಟ್ ಏರಿಯಾದಲ್ಲಿ ಕೆಲವೊಂದು ದೇವಸ್ಥಾನದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ ಇಟ್ಕೊಂಡಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅಲ್ಲಿ ಪ್ರತಿಷ್ಠಾಪನೆ ಅದರೊಳಗೇ ನಾವಲ್ಲಿ ಒಂದು ದೇವಸ್ಥಾನದಲ್ಲಿ ಸಾಂಕೇತಿಕವಾಗಿ ಅಭಿಷೇಕ, ಪೂಜಾ ಪುನಾದಿಗಳನ್ನು ಮಾಡಿಸಿ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಮತ್ತು ಸಾಯಂಕಾಲನೂ ಎರಡನೇ ದೀಪಾವಳಿ ಅನ್ನೋಂಥ ಆಚರಣೆ ಮಾಡ್ತಾರೆ. ಕೆಲವೊಬ್ಬರು ಪ್ರತಿ ವರ್ಷ ದೀಪಾವಳಿ ಬರ್ತಾ ಇದೆ ಹೋಗ್ತಾ ಇದೆ ಅನ್ನೋಂಥ ಕಲ್ಪನೆಯೊಳಗೆ ಸಾಂಕೇತಿಕ ದೀಪಾವಳಿ ಮತ್ತೊಂದು ರೀತಿಯಲ್ಲಿ ಭಾಗವಹಿಸ್ತಾ ಇದ್ದರು. ಆದರೆ ಈ ದೀಪಾವಳಿ ಇಪ್ಪತ್ತೆರಡನೇ ತಾರೀಕಿಗೆ ಸಾಯಂಕಾಲ ದೀಪಾವಳಿ ಅತ್ಯಂತ ಮಹತ್ವಪೂರ್ಣವಾದ ದೀಪಾವಳಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡಿಸ್ತಾ ಇದ್ದೀನಿ.
ಸುಮಾರು ಐದುನೂರು ವರ್ಷಗಳಿಂದ ರಾಮ ಮಂದಿರ ಸಲುವಾಗಿ ಹೋರಾಡ್ಯಾರ, ಅದರ ಪ್ರತಿಫಲ ಸಿಕ್ಕತಿ. ಇಡೀ ದೇಶನ ರಾಮ ಮಂದಿರ ಉದ್ಘಾಟನೆ ಅನ್ನೋದಕ್ಕೆ ಖುಷಿ ಆಗ್ತೈತಿ. ನಾವು ಖುಷಿಯಿಂದ ಇದ್ದೇವೆ. ಇಪ್ಪತ್ತೆರಡಕ್ಕೆ ಎಲ್ಲರೂ ಎಲ್ಲ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಬೇಕು ಅಂತ ಅನ್ಕೊಂಡಿದ್ವಿ. ಅವ್ರು ಮಾಡೋರು ಮಾಡ್ತಾರೆ ರೀ, ಅವ್ರು ಇರೋದು ಅದಕ್ಕೆಲ್ಲ ವಿರೋಧ ಪಕ್ಷದವ್ರು ಒಟ್ಟು ಟೀಕಿಸಾಕಂತ ವಿರೋಧ ಪಕ್ಷದವ್ರು ಅದಾರ, ಅವ್ರು ಕೆಲಸ ಮಾಡತ್ತಾರ ಮಾಡಲಿ. ನಾವು ನಮ್ಗೆ ಏನೈತಿ ನಮ್ಮ ಮಾಡೋದು. ಈಗ ಶಾಲಾ ಕಾಲೇಜುಗಳನ್ನ ಎಲ್ಲ ಕಟ್ಟ್ಯಾರ ಅದಾರ, ಅವ್ರೇನು ಮಾಡ್ಯಾರಂತ ಅವರ ಕಟ್ಬೋದಿತ್ತಲ್ಲ. ಅವರು ಎಪ್ಪತ್ತೈದು ವರ್ಷದಿಂದ ಆಳ್ವಿಕೆ ಮಾಡ್ಯಾರಲ್ಲ, ಅವರ ಕಟ್ಟಿದ್ರೆ ಮುಗಿತಿತ್ತಲ್ಲ. ಕೇಳೋ ಅರ್ಹತೆನಿಲ್ಲ ಅವ್ರಿಗೆ. ಎಪ್ಪತ್ತೈದು ವರ್ಷದಿಂದ ಆಳ್ವಿಕೆ ಮಾಡ್ಯಾರ, ಮತ್ತು ಅವರ ಕಟ್ಟಿಲ್ಲ ಅಂತ ಮತ್ತು ಇವ್ರು ಯಾವ ಇವ್ರ ಮ್ಯಾಗ ಗುಬ್ಬಿ ಕೊಡ್ಸಾತಾರ ಅಷ್ಟೇ ಅವರು. ಈಗ ರಾಮ ಮಂದಿರ ಕಟ್ಟೋದ್ರಿಂದ ಏನು ಅನುಕೂಲ ಐತೆ ಅಂತಂದ್ರೆ, ಇವ್ರೇನಂತಾರ, ರಾಮ ಮಂದಿರದಿಂದ ಕಟ್ಟೋದ್ರಿಂದ ಬರೀ ಎಲ್ಲ ದುಡ್ಡು ಹಾಳು ಅದು ಹಾಳು ಅಂತಾರೆ. ಈಗ ರಾಮ ಮಂದಿರ ಕಟ್ಟೋದ್ರಿಂದ ಕಾರ್ಮಿಕರಿಗೆ ಅವ್ರಿಗೆ ಬರುತ್ತೆ. ಮತ್ತು ಈಗ ಮೂರ್ತಿ ನಮ್ಮವರೇ ಕಟ್ಟಿದ್ರ ಅರುಣ್ ಅವ್ರ ಅಂತಂದು ಅವರಿಗೆ ಮತ್ತು ಅವ್ರಿಗೆ ಫಂಡ್ ಆಕತಿ. ಮತ್ತು ಕರ್ನಾಟಕದಿಂದ ಲೈಟಿಂಗ್ಸ್, ಇದು ಇಡೀ ರಾಮ ಮಂದಿರಕ್ಕೆ ಬರೀ ಕರ್ನಾಟಕದಿಂದ ಲೈಟಿಂಗ್ಸ್ ಹೊಂಟತಿ, ಅವರೇ ಎಲ್ಲ ಡೆಕೋರೇಷನ್ ಮಾಡೋದು. ಅದು ಅಷ್ಟು ಫಂಡ್ ಈಗ ಎಷ್ಟು ಫಂಡ್ ಕರ್ನಾಟಕಕ್ಕೆ ಬರತ್ತೆ. ಹಿಂಗೆ ಒಟ್ಟು ಹಂಚಿಕೆ ಆತವು ರಾಮ ಮಂದಿರಕ್ಕೆ. ಬರೀ ಅದನ್ನು ಕೂಡಿಸಿ ಎಲ್ಲ ಹಣವನ್ನೆಲ್ಲ ಕೂಡಿಸಿ ಅವ್ರೇನು ಗಂಗಾ ನದಿ ಬಿಡಾತಿಲ್ಲ, ನಮ್ಮವ್ರಿಗೆ ಅಲ್ಲಿ ಹಂಚಿಕೆ ಆತೈತಿ, ಉದ್ಯೋಗಗಳು ಸೃಷ್ಟಿ ಆಕತಿ, ಮತ್ತು ನಮ್ಮಲ್ಲಿ ಆರ್ಥಿಕತೆ ಅಭಿವೃದ್ಧಿನೂ ಆಕ ಅನುಕೂಲ ಆಕತಿ. ನಾವು ಫಸ್ಟು ಎಲ್ಲ ಗುಡ ದೇವಸ್ಥಾನ ಸ್ವಚ್ಛ ಮಾಡೇವಿ. ಸ್ವಚ್ಛ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿ ಎಲ್ಲ ತೆರಳಿ ತೋರಣ ಎಲ್ಲ ಹಾಕಿ ಹೂವಿನ ಮಾಲೆ ಎಲ್ಲ ರೆಡಿ ಮಾಡ್ಕೊಂಡು ಒಂದು ರೌಂಡು ಊರಾಗ ಘೋಷಣೆ ಕೂಗ್ತೇವೆ. ಇಷ್ಟೊತ್ತಿಗೆ ಹಿಂಗೆ ಆರು ಗಂಟೆಗೆ ಟೈಮಿಂಗ್ ಏನೋ ಹನ್ನೆರಡುವರೆ ಅಂತೇನೋ ಅಂದ್ರಲ್ಲ, ಆ ಟೈಮಿಗೆ ಹೋಗಿ ಎಲ್ಲರೂ ದೇವಸ್ಥಾನ ಎದುರಿಗೆ ಎಲ್ಲರೂ ಆ ಟೈಮಿಗೆ ದೀಪ ಹಚ್ತೇವೆ.
ನನ್ನ ಹೆಸರು ಬಸವರಾಜ್ ಜವಳಗಟ್ಟಿ ಅಂತೇಳಿ. ನಾವು ಪ್ರಾಪರ್ ಶಿಗ್ಗಾಂವ್, ಶಿಗ್ಗಾಂವದವ್ರೆ ಮೂಲತಃ.
ಇಡೀ ಭಾರತ ದೇಶವೇ, ಹಿಂದೂಸ್ತಾನವೇ ಹೆಮ್ಮೆ ಪಡುವಂಥ ಒಂದು ಸಂಗತಿ. ಅದರಲ್ಲೂ ನಮ್ಮಂಥ ಯುವಕರು ನಮ್ಮ ಕಾಲಘಟ್ಟದಲ್ಲಿ ಒಂದು ಪ್ರತಿಷ್ಠಾಪನೆ, ಸುಮಾರು ಜನ ಬಲಿದಾನ ಆದರು, ಅದಕ್ಕೆ ಹೋರಾಟ ಮಾಡಿದರು. ಆದರೆ ವಾ ಹಿಂದಿರೋಂಥ ಇತಿಹಾಸ ಎಲ್ಲರಿಗೂ ಗೊತ್ತಿರೋದೆ. ಆದರೆ ಅದರ ಅಂತಿಮ ಘಟ್ಟ ನಾವು ಸವಿಸುವಂಥ ಪೀಳಿಗೆ ನಮ್ಮದು, ಯುವ ಯುವಕರ ಪೀಳಿಗೆ. ಯಾಕಂದ್ರೆ ಅದಕ್ಕೆ ಇದು ನಾವೆಲ್ಲರೂ ಇಡೀ ಇತಿಹಾಸದಲ್ಲೇ, ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂದರ್ಭದಲ್ಲಿದ್ದೀವಿ, ಇಡೀ ಆರು ಸಾವಿರದ ಇತಿಹಾಸದಲ್ಲಿ ಇದೊಂದು ಅವಿಸ್ಮರಣೀಯ ಒಂದು ದಿನ. ನಾವು ಅದನ್ನೆಲ್ಲ ಭಾಳ ಹರ್ಷದಿಂದ ವ್ಯಕ್ತಪಡಿಸ್ತೀವಿ, ಅದನ್ನ ಅನುಭವಿಸ್ತೀವಿ. ಪಕ್ಷಗಳಾದ ರಾಜಕೀಯ ಹಿನ್ನೆಲೆಯಿಂದ ಏನಾದ್ರು ಮಾಡ್ತಾಯಿದ್ರೆ, ಅದೇ ವಿರೋಧ ಪಕ್ಷ ಅಥವಾ ಆಡಳಿತ ಪಕ್ಷ ಅಂದೇ ಇಡೀ ಹಿಂದೂಸ್ತಾನವೇ ಒಂದು ಖುಷಿ ಪಡುವಂಥ ಒಂದು ಸಂಗತಿ. ಇದು ರಾಜಕೀಯ ಅದ್ರ ಹಿಂದೆ ಏನೇ ಉದ್ದೇಶ ಇರ್ಬೋದು, ಅದು ಸೆಕೆಂಡರಿ. ನಾವು ಇಡೀ ನಮ್ಮ ಭಾರತ ಇತಿಹಾಸದಲ್ಲಿ ಒಂದು ಭವ್ಯವಾದ ಒಂದೊಂದು ಕೆಲಸ ಆಗ್ತಾ ಇದೆ ಅಂತಂದಾಗ ಪ್ರತಿಯೊಬ್ಬರು ಕೂಡ, ಇಡೀ ಭಾರತೀಯರೇ ಅಲ್ಲ, ನಾವು ಹಿಂದೂ ಮುಸ್ಲಿಂ ಅವರು ಇವರು ಭೇದ ಭಾವ ಇಲ್ದೇ ಇಡೀ ಭಾರತೀಯರೇ ಒಂದು ಖುಷಿ ಪಡುವಂಥ ಒಂದು ಸಂಗತಿ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ನದ್ದು ನಮ್ಮದು ಭವ್ಯ ಪರಂಪರೆ, ಇಡೀ ಇತಿಹಾಸದ ಮೈಲಿಗಲ್ಲಿನೇ ಇದೊಂದು ಛಾಪು ಅಂತಿದೆ. ಈಗ ನಾವು ಈ ಹಿಂದೆ ನೋಡ್ತೀವಿ, ಸೋಮನಾಥ ದೇವಾಲಯದ ಬಗ್ಗೆ ಕೇಳ್ತೀವಿ, ರಾಷ್ಟ್ರಕೂಟರು, ಹೊಯ್ಸಳರು, ಅಜಂತ ಎಲ್ಲೋರ ಗುಹೆಗಳು. ಈಗ ನಾವು ಐದುನೂರು ಆರುನೂರು ವರ್ಷದ ಅಥವಾ ಸಾವಿರ ವರ್ಷದ ಈಗ ನಾವು ಈಗ ಹೆಂಗೆ ಪ್ರೇಕ್ಷಣೀಯ ಸ್ಥಳಗಳಾಗಿದ್ದಾವೋ ಹಾಗೆ ಇದು ಅದಕ್ಕಿಂತನೂ ಉತ್ಕೃಷ್ಟ ಮಟ್ಟದಲ್ಲಿ ಈಗ ನಾವು ಈಗ ಮಾಧ್ಯಮದಲ್ಲಿ ಬರ್ತಾ ನೋಡ್ತಾ ಇದ್ದೇವೆ. ಯಾವುದೇ ಭೂಕಂಪಕ್ಕೂ ಸಹಿತ ಅದು ಜಗ್ಗದಲ್ಲ, ಬಗ್ಗದಲ್ಲ, ಅಷ್ಟು ಮುಂದಾಲೋಚನೆ ಇಟ್ಕೊಂಡು ಕಟ್ಟಿದಂಥ ಒಂದು ರಾಮ ಮಂದಿರ. ಆ ರಾಮ ಮಂದಿರ ಇಡೀ ನಮ್ಮ ಭಾರತದ ಒಂದು ಪ್ರತೀಕ. ಯಾಕಂತಂದ್ರೆ ನಾವು ಭಾರತದ ನಮ್ಮ ಮಹಾಕಾವ್ಯಗಳು ಯಾವುವು ಅಂತಂದ್ರೆ ರಾಮಾಯಣ ಮಹಾಭಾರತ ಅಂತೇಳಿ, ರಾಮಾಯಣ ಮಹಾಭಾರತ ಅಂಥ ಒಂದು ಮಹಾಕಾವ್ಯದ ಒಂದು ಪ್ರತೀಕಿ ಅದು. ಪುರುಷೋತ್ತಮ, ಮರ್ಯಾದಾ ಪುರುಷೋತ್ತಮ ಒಂದು ರಾಮ ಮಂದಿರ ನಮ್ಮ ಭಾರತದಲ್ಲಿ ಆಗ್ತಾ ಇದೆ ಅಂತಂದ್ರೆ ಅದು ಖುಷಿ ಪಡೋಂಥ ವಿಚಾರನೇ. ಇಲ್ಲೇ ವಿರೋಧ ಪಕ್ಷ ಆಡಳಿತ ಪಕ್ಷ ಅನ್ನೋದು ಅದು ಸೆಕೆಂಡರಿ. ಯಾವ ಸಂಸ್ಕೃತಿ ನಮ್ಮ ಹಿಂದೂಸ್ತಾನವೇ ಅಥವಾ ನಮ್ಮ ಇಡೀ ಪ್ರಪಂಚದ ಎರಡುನೂರ ಏನು ಚಿಲ್ಲರೆ ದೇಶದಲ್ಲ, ನಮ್ಮದು ಸಂಸ್ಕೃತಿಗೆ ಅಥವಾ ನಮ್ಮ ಆಚರಣೆ ಸಂಪ್ರದಾಯಕ್ಕೆ ಪ್ರಸಿದ್ಧಿಯಾದಂಥ ಭಾರತ ದೇಶ ಕಟ್ಟೋಣ. ಅದು ಅದು ಶಾಲಾ ಕಾಲೇಜು ಅಂದ್ರೆ ರಾಮ ಮಂದಿರ ಕಟ್ಟಿದ ತಕ್ಷಣ ನಾವು ಶಾಲಾ ಕಾಲೇಜಿನ ವಂಚಿತರಾಗ್ತೇವೆ ಅಂತಂದೇನಿಲ್ಲ, ಹೌದ್ರಿ? What you think will you became, ಹಂಗೆ ನಾವೇನು ವಿಚಾರ ಮಾಡ್ತೀವಿ ಹಂಗೆ ಮುಂದೆ ನಮ್ಮ ಭವಿಷ್ಯದಲ್ಲಿ ಆಗ್ತೀವಿ. ಸ್ವಾಮಿ ವಿವೇಕಾನಂದರು ಹೇಳಿದಾಗೆ ಸದೃಢ ಸದೃಢವಾದ ಒಂದು ದೇಹದಲ್ಲಿ ಸದೃಢ ಮನಸ್ಸು ಇರ್ತದೆ. ಸದೃಢ ಮನಸ್ಸು ನಮಗೇನು ಬೇಕಂದ್ರೆ ಮೆಂಟಲಿ ನಮ್ಮ ಮಾನಸಿಕವಾಗಿ ಆತ್ಮಸ್ಥೈರ್ಯ ತುಂಬೋದು ಯಾವುದು ಅಂತಂತಂದ್ರೆ ಮತ್ತು ನಮ್ಮ ಸಂಪ್ರದಾಯ, ಆಚರಣೆ, ನಮ್ಮ ದೇವರು, ಆಯಾ ದೇವರು ಅವ್ರವ್ರ ಧರ್ಮದ ಅನುಸರಣ ಆಯಾ ದೇವ್ರು ಇರ್ತಾರೆ. ಈಗ ನಾವೇನಾದರೂ ತ ನಮ್ಮ ಅಂತರಂಗನ ಕೇಳ್ಕೊಂತೀವಿ, ಏನೋ ತಪ್ಪು ಮಾಡಿದಾಗ ಅಯ್ಯೋ ಹೌದು ನಾವಿಲ್ಲ, ನಾವು ಹೋಗಿ ದೇವ್ರ ಕಡೆ ಕೇಳ್ಕೊಂತೀವಿ, ಇಲ್ಲ ನಾವು ತಪ್ಪು ಮಾಡೀವಿ ನಮ್ಮನ್ನ ಕ್ಷಮಿಸಿಬಿಡು ಅಂತೇಳಿ. ಅಂತ ಒಂದು ನಾವು ತಪ್ಪು ದಾರಿಗೆ ನಡೆಯೋದು ಹಾಗೆ ಇರೋ ಒಂದು ರೂಪ ಕೊಡುವಂಥದ್ದು ಯಾವುದು ರಾಮ ಮಂದಿರ ಅಂತ ನಾವು ಅನ್ಕೋಬೋದು. ಅವನೇ ರಾಮ ಅವನೇ ರಹೀಮನು ಇರೋದು ಅದು ಸತ್ಯ. ಯಾಕಂದ್ರೆ ಈಗ ಅದೇನು ನಮ್ಮ ಈಗ ನಮ್ಮ ಭಾರತ ಸಂವಿಧಾನದ ಹೊರತುಪಡಿಸಿ ಅಥವಾ ಅದನ್ನ ವಿರೋಧ ಅದಕ್ಕೆ ವಿರುದ್ಧವಾಗಿ ಅಂತ ಏನು ಆಗ್ತಾ ಇಲ್ಲ. ನಾವು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಹೇಳ್ಬೇಕಂತಂತಂದ್ರೆ ಅವನೇ ರಾಮ. ಈಗ ಮಸೀದಿನೂ ಇದಾವು, ದೇವಸ್ಥಾನ ಇದಾವು, ಚರ್ಚು ಇದಾವು, ಈಗ ಏನು ಶಿಖರ ದೇವಾಲಯಗಳು ಇದಾವು. ಹಾಗೆ ಅದ್ರ ಅದ್ರ ರೀತಿ ಇದು ಒಂದು ಸಹ ನಾವು ಒಂದು ಭಾಗ, ಒಂದು ಧರ್ಮದ ಒಂದು ಭಾಗ ಅಂತ ಅನ್ಕೋಬೋದು ಅಷ್ಟೇ. ಅವರು ರಾಮನೇ ಇಲ್ಲ, ಅದೊಂದು ಕಾಲ್ಪನಿಕ ಅಂತಂತ ಅಂದ್ಕೊಂಡವರು. ಈ ರಾಮ ಅದು ಈಗ ಭಾಳ ದಿವಸದ ನಂತರ ಅಥವಾ ಈ ಹಿಂದೂಗಳ ಕನಸು ಒಂದು ನನಸಾಗ್ತಾ ಇದೆ ಅಂದಾಗ ಆಟೋಮೆಟಿಕ್ ಅದು ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸೋದು ಸಹಜ, ಅದು ಸಹಜ ಗುಣ ಅದ. ಈಗ ನಮ್ಗೆ ಬೇಡ ಅದು ನಮ್ಗೆ ಆಗಂತಿದ್ದ ನಾವು ಅದು ಅದು ಮೊಸರೊಳಗೆ ಕಲ್ಲು ಹುಡ್ಕೋದು ಅಂತೇಳಿ ಒಂದು ಗಾದೆ ಮಾತು ಅಂತಾರಲ್ಲ, ಹಂಗೆ ಇದ್ದಿದ್ರಾಗ ಒಂದು ವ್ಯಕ್ತ ಮಾಡಬೇಕು, ವಿರೋಧ ಪಕ್ಷದ ನೀನು ವಿರೋಧ ಮಾಡಬೇಕು, ವಿರೋಧ ಮಾಡ್ತಾ ಇದ್ದಾರೆ ಅಷ್ಟೇ. ಅವ್ರಿಗೂ ಅಂತ ಒಳಗಿಂದ ಅಂತರಂಗದಿಂದ ಅವ್ರಿಗೂ ಅವ್ರಿಗೂ ಒಳ್ಳೇದಾಗಿದೆ ಅಂತ ಅವ್ರಿಗೆ ಅನಿಸಿದ್ರು ಸಹಿತ ಈಗ ತೋರ್ಸೋಕ್ಕೆ ಅಥವಾ ವ್ಯಕ್ತಪಡ್ಸೋಕೆ ಆಗಂಗಿಲ್ಲ. ಹಿಂಗಾಗಿ ವಿರೋಧ ಪಕ್ಷದ ಕುಂತು ಅವ್ರು ವಿರೋಧ ವ್ಯಕ್ತಪಡಿಸ್ಬೇಕು, ವ್ಯಕ್ತಪಡಿಸ್ತಾರೆ ಅಷ್ಟೇ. ಈಗ ನಾವು ಬೇರೆ ದೇಶದ ಒಂದು ಒಂದು ಯಾವುದೋ ಒಂದು ಮೊನ್ನೆ ಮಾಧ್ಯಮದಲ್ಲಿ ನೋಡಿದಾಗ ಜನವರಿ ಇಪ್ಪತ್ತೆರಡರಂದು ಆಚರಣೆಗೋಸ್ಕರನೇ ಎರಡು ಎರಡು ತಾಸು ರಜೆ ಘೋಷಣೆ ಮಾಡಿದ್ದನ್ನು ನಾವು ಕಂಡುಕೊಂಡಿದ್ದೇವೆ. ಈಗ ಕೆಲವೊಬ್ಬರು ಈಗ ಸರ್ಕಾರ ನೌಕರರು ಇರ್ತಾರೆ ಅಥವಾ ಇರ್ತಾರೆ, ರಜೆ ಘೋಷಣೆ ಇಲ್ಲದೆ ಇದ್ದರೂ ಬೆಳಿಗ್ಗೆ ಅಥವಾ ಸಾಯಂಕಾಲ ಟೈಮ್ ಈಗ ನಮ್ಮ ಹಿರಿಯರು ಏನು ಇಲ್ಲಿ ಹಾಕಿಕೊಟ್ಟಿರ್ತಾರಲ್ಲ ಹಾಗೆ ನಾವು ಒಂದು ಹಬ್ಬದ ವಾತಾವರಣ, ಯಾಕಂದ್ರೆ ನಮ್ಮ ಸಂದರ್ಭದಲ್ಲಿ ಆಗ್ತಂದ್ರೆ ಹಬ್ಬದ ವಾತಾವರಣ ಬೆಳಗ್ಗೆಯಿಂದ ಸಾಯಂಕಾಲ ಮಟನು ನಾವೇನು ನಾವು ಕೆಲಸ ಕಾರ್ಯದಲ್ಲಿ ಇದ್ರೂ ಸಹಿತ ಹಬ್ಬದ ಫೀಲ್ನಲ್ಲೇ ಇರ್ತೇವೆ, ಅದು ಹಬ್ಬದ ವಾತಾವರಣ ಇರ್ತೇವೆ. ಸಂಜೆ ಅಂತೂ ನಾವು ಈಗ ಹೇಳಿದಾಗ ದೀಪಾವಳಿ, ಇನ್ನೊಂದು ದೀಪಾವಳಿ, ನಾವು ಹೊಸ ವರ್ಷ ನಾವು ಏನು ಯುಗಾದಿ ಮಾಡ್ತೀವಲ್ಲ, ಈಗ ಇದ್ರ ಸಂಪ್ರದಾಯದ ಜನವರಿ ಒಂದು ನಮ್ಗೆ ಹೊಸ ವರ್ಷ ಅಲ್ಲ, ಯುಗಾದಿ ನಮ್ಗೆ ಹೊಸ ವರ್ಷ. ಅದೇ ರೀತಿ ಇದು ಹೊಸ ವರ್ಷದ ಮೊದಲ ಹಬ್ಬವಾಗಿ ನಾವು ಈಗ ಅಥವಾ ಎರಡನೇ ಹಬ್ಬವಾಗಿ ಅತ್ಯಂತ ಉನ್ನತ ಹಬ್ಬವಾಗಿ ನಾವು ರಾಮ ಮಂದಿರವನ್ನು ನಾವು ಸ್ವೀಕಾರ ಮಾಡ್ತೀವಿ. ಸಂದರ್ಶಕ್ಕಾಗಿ ಹೋಗೋದೆ ಅದು ಎರಡನೇ ಮಾತಿಲ್ಲ. ಅದು ಹೋಗಾಕಂತೇಳಿ ಸುಮಾರು ಈಗ ನಾವು ಈಗ ಯಾವುದು ಟ್ರೈನ್ಗಳಿದಾವು ಅಥವಾ ಇದಾವೆ, ಉಚಿತ ಅಂತಂತನ್ನಲ್ಲ, ಉಚಿತ ಇದ್ದರೂ ಹೋಗೋದು, ಉಚಿತ ಇಲ್ಲದೇನೂ ಹೋಗೋದೆ. ಆಯಾ ಧರ್ಮಗಳಿಗೆ ಈಗ ಮುಸ್ಲಿಮರಿಗೆ ಹೆಂಗೆ ಮಕ್ಕಾ ಮದೀನಾ ಹೋಗಿ ಬಂದ್ರೆ ಅವ್ರಿಗೆ ಇದ್ರ ಅಂತೇಳಿ ನಮ್ಮ ಕಾಶಿ ಮತ್ತು ಇಲ್ಲಿ ಮಠ ಹೆಂಗಿತ್ತಲ್ಲ ಹಂಗೆ ರಾಮ ಮಂದಿರ ಅನ್ನೋದು ಒಂದು ಈಗ ಒಂದು ಹಿಂದೂಗಳಿಗೆ ಒಂದು ಭಾವನೆ ಕುಂದಿರ್ತೈತಿ. ಅದು ಜೀವನದಲ್ಲಿ ಒಮ್ಮೆ ಆದರೂ ಈಗ ನಾವು ಹೋಗಿ ಬರ್ಬೇಕು ಅನ್ನೋದು ಒಂದು ಭಾವನೆ. ಅಲ್ಲಿ ಹೋಗಿ ಬಂದರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ನಾ ಹೇಳಿದ್ನ ಆಗಲೇ ಹೇಳಿದ್ನಲ್ಲ, ಸೈಕಾಲಜಿಕಲ್ ಒಳ್ಳೇದಾಗುತ್ತೆ ಬಿಡು, ಸೆಕೆಂಡರಿ ಸೈಕಾಲಜಿಕಲ್ ನಮ್ಮ ವರ್ಕ್ ಮಾಡುತ್ತೆ. ಪಾಸಿಟಿವ್ ಎನರ್ಜಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಮುಂಚೆ ಅಲಹಾಬಾದ್ ಪ್ರಯಾಗ್ರಾಜ್ನಲ್ಲಿ ನಾವೇನು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ಅಥವಾ ಕಾಶಿಯಲ್ಲಿ ಸ್ನಾನ ಮಾಡಿದ್ರೆ ಇರ್ತದಲ್ಲ, ಅದು ಇರ್ತದೆ, ಬಟ್ ಸೆಕೆಂಡರಿ ಅದು ಸೈಂಟಿಫಿಕ್ ಆಗಿ ಇರ್ತೈತಿ. ಬಟ್ ನಾವು ಮನೋವೈಜ್ಞಾನಿಕವಾಗಿ ವಿಚಾರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಪಾಸಿಟಿವ್ ಎನರ್ಜಿ ನಮ್ಗೆ ಕ್ರಿಯೇಟ್ ಮಾಡೇ ಮಾಡುತ್ತೆ. ಒಳ್ಳೆಯ ಒಂದು ಬೆಳವಣಿಗೆ, ನಮ್ಮ ಪ್ರಕಾರ ಒಳ್ಳೆಯ ಬೆಳವಣಿಗೆ.
ಹನುಮಂತಪ್ಪ ಭರ್ಮಪ್ಪ ಕಟ್ಟಿಮನೆ ನಮ್ಮ ಹೆಸರು. ನಮ್ಮ ಅನಿಸಿಕೆ ಏನು, ಎಲ್ಲರೂ ಮಾಡೋದು ಒಳ್ಳೇದಕ್ಕೆ. ಆದ್ರೇನು ಎಷ್ಟೋ ದಿನದಿಂದ ನೆನಗುದಿಗೆ ಬಿದ್ದಿದ್ದು ಈಗ ಒಂದು ತೀರ್ಮಾನಕ್ಕೆ ಬಂದೈತಿ, ಭಾಳ ಚಲೋ ಆಕತಿ. ಇದಂತ ಮಾಡಿ ಅಡ್ಡಿ ಇಲ್ಲ, ಇಡೀ ದೇಶಕ್ಕೆ ಒಳ್ಳೇದಾಗ್ತೈತಿ ಅಂತ ನನ್ನ ಅನಿಸಿಕೆ. ಅವ್ರು ಹಂಗೆ ಮಾಡ್ತಾ ಇರ್ತಾರೆ, ಅದು ಆಗ್ತಾ ಇರ್ತೈತಿ. ಅದು ಅವ್ರು ಮಾಡ್ತಾರ ಅಂತ ನಿಲ್ಲಂಗಿಲ್ಲ, ಅದು ನಿಲ್ ನಿಲ್ಸೋದಂಕಿಲ್ಲ ಆಗಲ್ಲ ಅಂತ ಇರೋದು ಪಕ್ಷದವರಾದರು ಆಕತಿನ ಆಗಂಗಿಲ್ಲ. ಯಾಕಂದ್ರೆ ಅದ್ರ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಈಗ ಹೊಂಟು ಬಿಟ್ಟೈತಿ ಆನೆ, ಆನೆ ಹೊಂಟಾಗ ಶ್ವಾನ ಬೊಗಳ್ತಾವ ಅಂತಾರೆ. ಮಂದಿ ಬೊಗಳಿದ್ರೆ ಏನಾಕತಿ? ಆಗಂಗಿಲ್ಲ, ಅದು ಆಗದ ಆಗದ ಅದು ಆಕತಿ. ಶಾಲಾ ಕಾಲೇಜ್ ಕಟ್ಬೇಕು, ಕಟ್ಟಬಾರ್ದು ಅಂತಲ್ಲ. ಈಗ ತೀರ್ಮಾನಕ್ಕೆ ಮೊದಲು ಶಾಲಾ ಕಾಲೇಜ್ ಬಂದಿಲ್ಲ.
ಇದು ಬಂದೈತಿ. ಇನ್ನು ಮುಂದೆ ಅದನ್ನು ಪ್ರಯತ್ನ ಮಾಡ್ತಾರೆ, ಕಟ್ಸ್ಬೋದು. ಶಾಲಾ ಕಾಲೇಜು ಶಿಕ್ಷಣ ಅದ್ರಿಂದ ಭಾಳ ಚಲೋ, ಅದನ್ನು ಕೆಟ್ಟಲ್ಲ, ಅದನ್ನು ಮಾಡ್ತಾರೆ. ನೆಕ್ಸ್ಟ್ ಅದರಿಂದ ನಮ್ಮ ದೇಶಕ್ಕೆ ಒಂದು ದೇವ್ರದ್ದು ಸ್ಥಾಪನೆ ಮಾಡ್ತಾರೆ ಅಂದ್ರೆ ಅದು ಒಳ್ಳೇದಲ್ಲ. ದೇವ್ರ ಪೂಜೆ ಮಾಡೋದೇನು ಕೆಟ್ಟ, ಒಳ್ಳೇದ ಅಂತ ಮಾಡ್ತಾಯಿದ್ದಾರೆ. ಅಡ್ಡಿಲ್ಲ, ಮಾಡಲಿ, ಚಲೋ ಆಗ್ತೈತಿ. ಉದ್ಯೋಗ ಸೃಷ್ಟಿಯನ್ನು ಆ ಇದ್ರಾಗ ಮಾತ್ರ ಎಲ್ಲರಿಗೂ ಏನು ಬೇಕಾದ ಉದ್ಯೋಗ ಚಲೋ ಐತಿ. ಹಾಂ, ಈಗ ನೋಡು, ಅಲ್ಲಿ ನೆಲ ಸ್ಕ್ವೇರ್ ಫೀಟ್ಗೆ ಐದು ಸಾವಿರ ಆರು ಸಾವಿರ ಹಿಂಗೆ ನಡ್ದೈತೆ ಅಂತ ಎಲ್ಲ ಮಾರ್ತಾ ಇದ್ದಾರೆ. ಚಲೋ ಇನ್ಕಮ್ ಬರ್ತಾಯಿದೆ. ಅದರಿಂದ ಬೇರೆ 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 ಏನೇನಾರ ಉದ್ಯೋಗ ಇದು ಮಾಡ್ತಾರೆ, ಭಾಳ ಚಲೋ ಆಗ್ತೈತಿ, ಅಡ್ಡಿಯಿಲ್ಲ. ಇವತ್ತಿನ ನ್ಯೂಸ್ನಾಗ ಹೇಳ್ಯಾರ ನೋಡಿರಿ, ಐದು ಸಾವಿರ ಆರು ಸಾವಿರ ಹಿಂಗೆ ಒಂದೊಂದು ಸ್ಕ್ವೇರ್ ಫೀಟಿಗೆ ಜಾಗಕ್ಕೆ ಅಷ್ಟು ಬೆಲೆ ಬಂದೈತಿ. ಎದಕ್ಕೂ ಬರ್ಲಿದ್ದಂಥ ಬೆಲೆ ಈಗ ಆ ನಮೂನೆ ಬಂದೈತೆ. ಅದು ಚಲೋ, ಅಡ್ಡಿಯಿಲ್ಲ. ಗುಡಿ ನಿರ್ಮಾಣ ಆದ್ರೆ ಚಲೋ ಆಗ್ತೈತಿ. ಮತ್ತು ಮೇಲಾಗಿ ದೇಣಿಗೆನ ಕೊಡ್ತಾರೆ, ಅವ್ರವ್ರ ಮನ್ಸು ಹೆಂಗೆ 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 ಇರ್ತೈತಿ ಅಷ್ಟು ಕೊಡ್ತಾರೆ. ಇಷ್ಟ ಕೊಡು ಅಷ್ಟ ಕೊಡು ಅಂತೇನು ತೀರ್ಮಾನ ಇಲ್ಲಲ್ಲ. ಅದು ಅವ್ರು ಕೊಡ್ಬೇಕು ಅನ್ಸಿದ್ರೆ ಕೊಟ್ಟೇ ಕೊಡ್ತಾರೆ, ಅವ್ರೇನು ಕೊಡಂಗಿಲ್ಲ ಅಂತಲ್ಲ. ಜನ ಜನ ಒಂದು ಮನ್ಸು ಮಾಡಿದ್ರೆ ಏನು ಬೇಕಾದ್ದು ಆಗ್ತೈತಿ.
ರಾಮ ಮಂದಿರ ಏನು ಆಗಿದೆ, ಭಾಳ ಅಂದ್ರೆ ಭಾಳ ಒಳ್ಳೆಯದಾಗಿದೆ ರೀ. ಇಡೀ ದೇಶಕ್ಕಷ್ಟೇ ಇಲ್ಲ, ಇಡೀ ಜಗತ್ತಿಗೇ ಒಳ್ಳೆಯದಾಗಿದೆ. ಈ ಬೇರೆ ಬೇರೆ ದೇಶದವ್ರ ಸತಿಗೆ ಭಾಳ ಆನಂದ ಪಟ್ಟಿದ್ದಾರೆ. ಈವನ್ ಅಮೇರಿಕನ್ಸ್ ಒಳಗೆ ಸತಿಗೆ ಅಮೇರಿಕನ್ಸ್ ಬಾಯ್ಸ್ ಈ ಹಾಡು ಹೇಳಿದ್ದಾರೆ ಅವರು. ಅವರು ಈ ಹಾಡು ಹೇಳಿ ಅಲ್ಲಿ ಜನರು ಭಾಳ ಇದು ಮಾಡಿದ್ದಾರೆ. ಅಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು ಆದ ಹೊತ್ತಿನೊಳಗೆ ಇದ್ರ ಬಗ್ಗೆ ವಿರೋಧ ಮಾತಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಏನು ಅವರೆಲ್ಲರೂ ಇಷ್ಟು ಮಾಡ್ಬೇಕಾದ್ರೆ ಸುಮಾರು ಐದುನೂರು ವರ್ಷದಿಂದ ಇದನ್ನು ಮಾಡ್ಕೊಂಡು ಬಂದು ಎಷ್ಟೋ ಜನರು ಬಲಿದಾನ ಆಗಿದೆ. ನೂರಾರು ಸಾವಿರಾರು ಜನರು ಇದರಲ್ಲಿ ಬಲಿದಾನ ಆಗಿದೆ. ಅಂಥ ಅಷ್ಟೆಲ್ಲ ಆಗಿ ಇದು ಕೊನೆಗೆ ಈ ಘಟ್ಟಕ್ಕೆ ಇದು ಒಂದು ಕ ರಾಮ ಮಂದಿರ ಆಗಿದೆ. ಎಲ್ಲ ಇಡೀ ಭಾರತ ದೇಶದ ಎಲ್ಲ ಜನರಿಗೂ, ಎಲ್ಲ ಮತದ ಜನರಿಗೂ ಅದು ಸಮಾಧಾನ ಆಗಿದೆ. ಇದರಿಂದ ರಾಮರಾಜ್ಯ ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ರಾಮರಾಜ್ಯ ಹಿಂದೆ ಹತ್ತು ಸಾವಿರ ವರ್ಷ ಹಿಂದೆ ರಾಮ ಇದ್ದಾವಾಗ ಹೆಂಗೆ ಇತ್ತು ಆ ಥರದ್ದು ಅದನ್ನು ನೋಡಲಿ. ಅಚ್ಛೇ ದಿನ್ ಆಯೇಗಾ ಅಂತ ಹೇಳಿ ಹೇಳ್ತಿದ್ರು ಇವರು, ಯಾರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅಂಥದ್ದು ಅಚ್ಛೇ ದಿನ್ ಈಗ ಇಡೀ ಭಾರತ ದೇಶಕ್ಕೇನ ಬರಲಿ, ಇಡೀ ಜಗತ್ತಿನ ಜನರಿಗೆ ಅಚ್ಛೇ ದಿನ ಆಗಲಿ. ಭಾರತೀಯ ಜನತಾ ಪಾರ್ಟಿ ಮತ್ತು Congress ನಡುವಿನ ಯುದ್ಧ ಅಲ್ವೇ ಅಲ್ಲ. ಇದು ರಾಮ ಮಂದಿರ ಅಂದ್ರೆ ಎಲ್ಲರಿಗೂ ಬೇಕಾದಂಥದ್ದು. ಅವರು ಸಂಕುಚಿತ ಭಾವನಾದಿಂದ ಅವರು ಬರ್ತಾ ಇಲ್ಲ. ಅವ್ರ ಒಳಗಿರ್ತದ್ರಿ, ಅವರು ಅವ್ರ ಹೃದಯದೊಳಗೂ ಇದ್ದೇ ಇರ್ತದೆ. ಆದ್ರೆ ಅವರಿಗೆ ಅದು Congress ಬಿಡ್ತಾ ಇಲ್ಲ ಅಷ್ಟೆ, ಮತ್ತೇನಿಲ್ಲ. ತಮ್ಮ ಜೀವದ ಮೇಲೆ ಪಣ ಇಟ್ಟು ಮಾಡ್ತಾ ಇದ್ದಾರೆ. ಅಂಥ ಹೊತ್ನ್ಯಾಗ ಇದನ್ನು ರಾಜಕೀಯದಲ್ಲಿ ಇದ್ರಲ್ಲಿ ತರಲೇಬಾರ್ದು.